ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರ್ಸೋಣ. June twenty twenty ಟೂಗೆ ಅನುಕ್ರಮವಾಗಿ ನಿಮ್ಗೆ ಹದಿಮೂರನೇ ಪ್ರಶ್ನೆ. ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಕೆಲವೊಂದಿಷ್ಟು ದತ್ತಾಂಶಗಳನ್ನ ಕೊಟ್ಟಿದ್ದಾರೆ, ರೂಢಿ ಬೆಲೆ ಬಹುಲಕವನ್ನು ಹೇಳಬೇಕಾಗಿದೆ. ಇಲ್ಲಿ ನಿಮಗೆ ನಾಲ್ಕು, ಆಮೇಲೆ ಐದು, ಐದು, ಆರು, ಏಳು, ಏಳು, ಆಮೇಲೆ ಮತ್ತೆ ಆರಿದೆ, ಏಳು, ಐದು, ಐದಿದೆ. ನೀವೇನು ಮಾಡಬೇಕು, ಯಾವ ದತ್ತಾಂಶ ಎಷ್ಟು ಬಾರಿ ಬಂದಿದೆ ನೋಡಬೇಕು. ಇಲ್ಲಿ ಇರೋ ಪ್ರಾಪ್ತಾಂಕಗಳು ಯಾವುದು ನೋಡ್ರಿ, ನಾಲ್ಕು ಐತಿ, ಇದಕ್ಕಿಂತ ಕಡಿಮೆ ಬೆಲೆ ಇಲ್ಲ. ಅದಾದ ನಂತರ ಐದು ಅದ, ಆರು ಅದ, ಏಳು ಅದ, ಎಂಟಿಲ್ಲ. ನಾಲ್ಕು ಎಷ್ಟು ಬಾರಿ ಬಂದದ? ಒಂದೇ ಸಲ ಬಂದದ. ಐದು ಎಷ್ಟು ಸಲ ಬಂದದ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು ಸಲ ಬಂದದ ಐದು. ಆಮೇಲೆ ಆರು ಎರಡು ಬಾರಿ ಬಂದಿದೆ. ಆಮೇಲೆ ಏಳು ಮೂರು ಬಾರಿ ಬಂದಿದೆ. ಕರೆಕ್ಟ್ ಐತಿ? ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರೋದು ಯಾವುದು? ಐದು ಅಂತಕ್ಕಂಥ ಪ್ರಾಪ್ತಾಂಕ ನಮಗೆ ಹೆಚ್ಚು ಬಾರಿ ಬಂದಿದೆ ನೋಡ್ರಿ, ನಾಲ್ಕು ಸಲ ಬಂದಿದೆ. ಹಾಗಾಗಿ ಬಹುಲಕ ಎಷ್ಟಾಗ್ತದೆ ಇಲ್ಲಿ? ಆದ್ದರಿಂದ ಬಹುಲಕ ಈಕ್ವಲ್ ಟು ಎಷ್ಟು ಬರಿಬೇಕು ನಾವು? ನಾಲ್ಕು ಬರಿತೀರಿ, ಐದು ಬರಿತೀರಿ, ಎಷ್ಟು ಬರಿತೀರಿ? ಐದು. ಬಹುಲಕ ಎಷ್ಟಾಗ್ತದೆ? ಐದು ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯುವುದಿದೆ. ನೇರ ವಿಧಾನದಿಂದ. ಸರಿ, ಮೊದಲನೇ ಕೆಲಸ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯೋಣ. ಐದು ಮತ್ತು ಹದಿನೈದರ ಮಧ್ಯಬಿಂದು, ಹದಿನೈದು ಐದು ಇಪ್ಪತ್ತು, ಇಪ್ಪತ್ತರ ಅರ್ಧ ಹತ್ತು ಬಂತು. ಇಪ್ಪತ್ತೈದು ಹದಿನೈದು ನಲವತ್ತು, ನಲವತ್ತರ ಅರ್ಧ ಇಪ್ಪತ್ತು. ಮುಂದಿನ ಬೆಲೆ ಹೇಳ್ಬೇಕು ನೀವು, ಎಷ್ಟು ಬರೀಲಿ ನೆಕ್ಸ್ಟ್? ಮೂವತ್ತು. ಅದರ ನೆಕ್ಸ್ಟ್ ಅದರ ನೆಕ್ಸ್ಟ್ ಎಷ್ಟು ಬರೀನು? ನಲವತ್ತು. ಅದರ ನಂತರ ನಲವತ್ತ ಐವತ್ತು. ಸರಿ, ಇನ್ನು F I into X I ಮಾಡ್ಕೋಬೇಕು. ಇದು ನಿಮ್ಗೆ ಎಫ್ ಐದ ಬೆಲೆ, ಎಫ್ ಐದ ಬೆಲೆ ಇಲ್ಲಿ ಬಂತು. F I into X I ಹತ್ತೊಂದಲೇ ಹತ್ತು, ಇಪ್ಪತ್ತ್ಮೂರಲೇ ಅರವತ್ತು, ಆಮೇಲೆ ಐದು ಮೂರಲೇ ಹದಿನೈದು ಒಂದುನೂರ ಐವತ್ತು, ನಾಲ್ಕು ನಾಲ್ಕಲೇ ಹದಿನಾರು ಒಂದುನೂರ ಅರವತ್ತು, ನೆಕ್ಸ್ಟ್ ಐದೆರಡಲೇ ಹತ್ತು ಒಂದು ನೂರು. ಕೂಡಿಸ್ರಿ ಎರಡೂ ಕಾಲಮ್. ಸಿಗ್ಮಾ ಎಫ್ ಐ ಕಂಡುಹಿಡೀರಿ, ಆಮೇಲೆ sigma F I into X I ಕಂಡುಹಿಡೀರಿ.
Sigma F I into X I ಕಂಡುಹಿಡಿಯಿರಿ. ಇದೆಷ್ಟು ಬಂತು? ಹದಿನೈದು ಬರ್ತದೆ. ಎರಡನೇದು ಎಷ್ಟು? ನಾಲ್ಕುನೂರ ಎಂಬತ್ತು. ಸರಿ, ಇವಾಗ ಸರಾಸರಿ ಕಂಡುಹಿಡಿದಿದೆ. ಸರಾಸರಿ X bar equal to sigma F I into X I divided by sigma F I. ಇದು ನಮಗೆ ಸರಾಸರಿ ಕಂಡುಹಿಡಿತಕ್ಕಂತಹ ಸೂತ್ರ. Sigma F I into X I ಅಂದರೆ ಎಷ್ಟು? ನಾಲ್ಕುನೂರ ಎಂಬತ್ತು. ಸಿಗ್ಮಾ ಎಫ್ ಐ ಅಂದರೆ ಎಷ್ಟು? ಹದಿನೈದಲ್ಲ? ಭಾಗ ಹೋಗ್ತದ ನೋಡ್ರಿ ಇದ. ಹದಿನೈದು ಮೂರಲೆ ನಲ್ವತ್ತೈದು, ಮೂರುಳಿತ್ ಮೂವತ್ತಾಯ್ತು, ಹದಿನೈದು ಎರಡಲೇ ಮೂವತ್ತು. ಹಾಗಾಗಿ ಸರಾಸರಿ ಈಕ್ವಲ್ ಟು ಎಷ್ಟು ಬಂತು? ಮೂವತ್ತೆರಡು ಬಂತು. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, ಮಧ್ಯಾಂಕ ಕಂಡುಹಿಡಿಯುವುದು. ಮಧ್ಯಾಂಕ ಮಧ್ಯಾಂಕ ಕಂಡುಹಿಡಿಯುವಾಗ ಒಂದು ಕಾಲಮ್ ಎಕ್ಸ್ಟ್ರಾ ಬೇಕಾಗ್ತದೆ. ಸಂಚಿತ ಆವೃತ್ತಿ ಒಂದು ಗೊತ್ತು ಮಾಡ್ಕೋಬೇಕು. ಸರಿ, ವರ್ಗಾಂತರ ಆವೃತ್ತಿ ಕೊಟ್ಟಿದ್ದಾರೆ, ಸಂಚಿತ ಆವೃತ್ತಿ ಬರೆಯೋಣ. ಆರು ಇಳಿಸ್ಕೊಂತೀರಿ, ಆರಕ್ಕೆ ಒಂಬತ್ತು ಕೂಡಿಸ್ತೀರಿ. ಒಂಬತ್ತು ಆರು ಎಷ್ಟು? ಹದಿನೈದು. ಹದಿನೈದು ಹತ್ತು ಇಪ್ಪತ್ತೈದು, ಇಪ್ಪತ್ತೈದು ಒಂದು ಎಂಟು ಮೂವತ್ತ್ಮೂರು ಒಂದು ಏಳು ನಲ್ವತ್ತಾಯ್ತು. ಇಲ್ಲಿ ನಿಮ್ಗೆ ಆವೃತ್ತಿ ಎಲ್ಲ ಕೂಡಿಸಿದ್ರೆ ಎನ್ ಈಕ್ವಲ್ ಟು ಎಷ್ಟು ಬರ್ಬೇಕು ಹೇಳ್ರಿ? ಇದು ಕೂಡ ನಲ್ವತ್ತು ಬರಬೇಕು. ಕೂಡಿಸಿ ನೋಡ್ರಿ, ಬರುತ್ತಲ್ಲ ನಲ್ವತ್ತ? ಹಾಂ, ಮೊದಲನೇ ಕೆಲಸ ಎನ್ ಬೈ ಟು ಕಂಡು ಹಿಡ್ಕೋಬೇಕು. ಎನ್ ಬೈ ಟು ಅಂದ್ರೆ ನಲವತ್ತು ಬಾಗ್ಲೆ ಎರಡು, ನಲವತ್ತು ಬಾಗ್ಲೆ ಎರಡು ಅಂದರೆ ಇಪ್ಪತ್ತು ಬಂತು. ನಿಮ್ಗೆ ಈ ಸಂಚಿತ ಆವೃತ್ತಿಯಲ್ಲಿ ಇಪ್ಪತ್ತನೇ ಪ್ರಾಪ್ತಾಂಕ ಎಲ್ಲಿ ಬರ್ತದೆ ನೋಡ್ಬೇಕು. ಇಲ್ಲಿ ನೋಡ್ರಿ, ಹದಿನಾರರಿಂದ ನೆಕ್ಸ್ಟ್ ಮುಂದಿನ ಬೆಲೆ ಇಪ್ಪತ್ತೈದರ ತನಕ ಇಲ್ಲಿ ಬರ್ತಾವೆ. ಅಂದ್ರೆ ನಿಮ್ಗೆ ಮಧ್ಯಾಂಕ ಇರ್ತಕ್ಕಂತಹ ವರ್ಗಾಂತರ ಯಾವ್ದಾಗ್ತೈತೆ ಅಂದ್ರೆ ನಲವತ್ತರಿಂದ ಅರವತ್ತಾಗ್ತದೆ. ಇದನ್ನು ಗೊತ್ತು ಮಾಡ್ಕೋಬೇಕು. ಇದು ನಮಗೆ ಮಧ್ಯಾಂಕವನ್ನು ಹೊಂದಿರತಕ್ಕಂಥ ಒಂದು ವರ್ಗಾಂತರ. ಇನ್ನು ಮಧ್ಯಾಂಕದ ಸೂತ್ರ ಬರ್ಕೊಳ್ಳೋಣ, ಆಮೇಲೆ ಯಾವ್ಯಾವ ಬೆಲೆಗಳು ಬೇಕಾಗ್ತಾವ ಅಂತ ನೋಡ್ಕೋತಾ ಹೋಗ್ಬಿಡೋಣ. ಮಧ್ಯಾಂಕ ಈಕ್ವಲ್ ಟು ಮಧ್ಯಾಂಕ equal to L plus N by two minus C F divided by F into H, F into H. ಸರಿ ಇದೆಲ್ಲ ಸೂತ್ರ ಬರ್ದದ್ದ? ಸರಿ. ಎಲ್ ಬೆಲೆ ಏನು? ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ನಲವತ್ತರಿಂದ ಅರವತ್ತು ಈ ವರ್ಗಾಂತರದೊಳಗೆ ನಮ್ಮ ಮಧ್ಯಾಂಕ ಐತಿ, ಇದ್ರ ಕೆಳಮಿತಿ ನಲವತ್ತು, ನಲವತ್ತು ಬರೀ. ಎನ್ ಬೈ ಟು ಈಗಾಗಲೇ ಕಂಡು ಹಿಡ್ಕೊಂಡಿದ್ದೀರಿ, ಮ್ಯಾಲೆ ಕಂಡು ಹಿಡಿದಿರಿ, ಇನ್ನೇನು ಇಲ್ಲಿ ಬರೀದು ಬೇಡ. N by two. Next C F, ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿ, ಹಿಂದಿನ ಸಂಚಿತ ಆವೃತ್ತಿ ಇಲ್ಲಿ ನೋಡ್ರಿ, ಇದು ಹಿಂದೆ ಹೋಗ್ಬೇಕು ಸಂಚಿತ ಆವೃತ್ತಿ, ಇದು ನಿಮಗೆ ಸಿ ಎಫ್ ಆಗ್ತದೆ. ಸಿ ಎಫ್ ಈಕ್ವಲ್ ಟು ಹದಿನೈದು. ಇನ್ನು ಎಫ್ ಅಂದರೆ ಏನು? ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಟೆನ್ ಇದೆ, ಟೆನ್ ಬರೀ. ಎಚ್ ಅಂದರೆ ವರ್ಗಾಂತರದ ಗಾತ್ರ. Zero to twenty, twenty to forty ಎಷ್ಟಿದೆ ಗಾತ್ರ? ಟ್ವೆಂಟಿ ಇದೆ. ಇನ್ನು ಈ ಎಲ್ಲ ಬೆಲೆಗಳನ್ನು ಇಲ್ಲಿ ಹಾಕ್ರಿ. ಎಲ್ ಕೆಳಮಿತಿ ನಲವತ್ತು plus N by two, forty by two twenty minus C F ಹದಿನೈದು ಡಿವೈಡೆಡ್ ಬೈ ಎಫ್. ಎಫ್ ಎಷ್ಟಪ್ಪ ಅಂದರೆ ಹತ್ತು ಇಂಟು ಎತ್ತರ ಸಾರಿ ಗಾತ್ರ ಎಷ್ಟು? ಇಪ್ಪತ್ತಿದೆ. ಸುಲಭೀಕರಣ ಮಾಡೋಣ ಇದನ್ನು. ನಲ್ವತ್ತು ಬರೀರಿ ಪ್ಲಸ್ ಇಪ್ಪತ್ತರಾಗ ಹದಿನೈದು ಹೋದ್ರೆ ಐದು, ಬಾಗ್ಲೆ ಹತ್ತು ಗುಂಡ್ಲೆ ಇಪ್ಪತ್ತು, ಸೊನ್ನೆ ಸೊನ್ನೆ ಹೊಡೆದು ಬಿಡ್ರಿ, ಐದೆರಡ್ಲೆ ಹತ್ತು, ನಲವತ್ತು ಪ್ಲಸ್ ಹತ್ತು, ನಲವತ್ತು ಹತ್ತು ಕೂಡಿಸಿದ್ರೆ ಎಷ್ಟು ಬಂತು? ಐವತ್ತು. ಇದು ನಮಗೆ ಮಧ್ಯಾಂಕದ ಬೆಲೆ. ಇಷ್ಟ ಬಂದತ್ತಿಲ್ಲ ನಿಮ್ಮದು? ಮಧ್ಯಾಂಕದ ಬೆಲೆ ಎಷ್ಟು? ಐವತ್ತು. ಪೂರ್ಣ ಮಾಡಿದ್ರಲ್ಲ ಎಲ್ಲರೂ? ಏನೇನೇನು ಬರೆಯೋದೈತೆ? ಪೂರ್ಣ ಮಾಡಿದ್ರಿ? ಮುಂದಿನ ಒಂದು ಪ್ರಶ್ನೆ. ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ಶಾಲೆಯ ಹತ್ತನೇ ತರಗತಿಯ ಅರವತ್ತು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಒಂದು ಎತ್ತರದ ಮಾಹಿತಿ ಇದೆ. ಕಡಿಮೆ ಇರುವ ವಿಧಾನದಿಂದ ಓಜಿವನ್ನು ರಚಿ ರಚಿಸಬೇಕಾಗಿದೆ. ನೂರ ಮೂವತ್ತಕ್ಕಿಂತ ಕಡಿಮೆ ಅಂದರೆ ನೂರ ಮೂವತ್ತರ ಮೇಲ್ಮಿತಿ ನಿಮಗೆ, ನೂರ ನಲವತ್ತಕ್ಕಿಂತ ಕಡಿಮೆ ಅಂದರೆ ಒಂದು ನೂರ ನಲವತ್ತರ ಮೇಲ್ಮಿತಿ, ಹಾಗೆ ಒನ್ ಏಯ್ಟಿ. ಇಲ್ಲಿ ನೇರವಾಗಿ ಸಂಚಿತ ಆವೃತ್ತಿ ಕೊಟ್ಟಿದ್ದಾರೆ. ಅವರ ಅರವತ್ತು ವಿದ್ಯಾರ್ಥಿಗಳಂತ ಹೇಳಿದಾನ, ಲಾಸ್ಟ್ ಇಲ್ಲಿ ಅರವತ್ತು ಬಂದ. ಇದನ್ನು ಗಮನಿಸ್ಬೇಕು ನಾವು. ಅಂದರೆ ಇದು ಮೊದಲನೇ ಕಾಲಮ್ ನಿಮ್ಗೆ ಮೇಲ್ಮಿತಿ, ಇದು ನಮಗೆ ಸಂಚಿತ ಆವೃತ್ತಿ ಆಗುತ್ತೆ. ಇದನ್ನು ನಾವೀಗ ಬರ್ಕೋಬೇಕು. One thirty, one forty, one thirty, next one forty, one fifty, one sixty, one seventy. Last ಬೆಲೆ ಎಷ್ಟದ? ಒನ್ ಏಯ್ಟಿ ಅದ, ಒನ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ. ನೋಡ್ರಿ, ಸಂಚಿತ ಆವೃತ್ತಿಯ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ನಾಲ್ಕು ಹನ್ನೆರಡು ಮೂವತ್ತು, ನಾಲ್ಕು ಹನ್ನೆರಡು ಮೂವತ್ತು. ನೆಕ್ಸ್ಟ್ ನಲವತ್ತೈದು ಐವತ್ತಾರು ಅರವತ್ತು, ನಲವತ್ತೈದು ಐವತ್ತಾರು, ನೆಕ್ಸ್ಟ್ ಅರವತ್ತದ. ಇನ್ನೇನು ಮಾಡೋಣ? One thirty comma four, one forty comma twelve, ಇವ ಬಿಂದುಗಳನ್ನು ನಿರ್ದೇಶಾಂಕ ರೂಪದಾಗ ಬರಿಬೇಕಷ್ಟ. One fifty comma thirty, one sixty comma forty five, one seventy comma fifty six, one seventy comma fifty six, one eighty comma sixty ಬರುತ್ತೆ, one eighty comma sixty. So ಇದಿಷ್ಟು ಒಂದು ಬೇಕಾಗಿರ್ತಕ್ಕಂತಹ ನಿರ್ದೇಶಾಂಕ ಒಂದು ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೊಂಡ್ರಿ. ಇನ್ನು ಗ್ರಾಫಿಗೆ ಸಾಗಬೇಕು. ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಅಲ್ಲಿ ಎಕ್ಸ್ ಮತ್ತು ವಾಯ್ ಅಕ್ಷ ಹಾಕಿ ಮೇಲ್ಮಿತಿಯನ್ನು ಎಕ್ಸ್ ಅಕ್ಷದ ಗುಂಟ, ಮೇಲ್ಮಿತಿಯನ್ನು ಎಕ್ಸ್ ಅಕ್ಷದ ಗುಂಟ ತಗೋಬೇಕು. ಆಮೇಲೆ ಸಂಚಿತ ಆವೃತ್ತಿಯನ್ನು ವಾಯ್ ಅಕ್ಷದ ಗುಂಟ ತಗೋಬೇಕು. ಇಲ್ಲಿ ಪ್ರಮಾಣ ಏನು ತಗೋಬೇಕು ಅನ್ನೋದನ್ನು ಸ್ವಲ್ಪ ಡಿಸೈಡ್ ಮಾಡಿ ಬಿಡೋಣ. ಎಕ್ಸ್ ಅಕ್ಷದ ಮೇಲೆ ಇಲ್ಲೇನು ಗೊಂದಲ ಆಗೋದಿಲ್ಲ ನಿಮಗೆ. ವಾಯ್ ಅಕ್ಷದ ಮೇಲೆ ಏನು ತಗೋಬೇಕು ಅನ್ನೋದನ್ನ ಭಾಳ ಎಚ್ಚರಿಕೆಯಿಂದ ತಗೋಬೇಕಷ್ಟೆ. ನೋಡಿ, ಎಕ್ಸ್ ಅಕ್ಷದ ಮೇಲೆ ಒನ್ ಥರ್ಟಿ ಇದೆ, ಒನ್ ಥರ್ಟಿ ಒನ್ ಫಾರ್ಟಿ ಅಂದ್ರೆ ಎರಡು ಸೆಂಟಿಮೀಟರ್ ಅಂದ್ರೆ ಹತ್ತು ತಗೊಳ್ತೀನಿ ನಾನು. ಡಿಫ್ರೆನ್ಸ್ ಎಷ್ಟಿದೆ ನೋಡಿ, ಟೆನ್ ಇದೆ. One thirty one forty one fifty ಹೀಗೆ. ವಾಯ್ ಅಕ್ಷದ ಮೇಲೆ ಲಕ್ಷ ಕೊಡ್ಬೇಕೆಲ್ಲರೂ. ಹೈಯೆಸ್ಟ್ ಎಷ್ಟಿದೆ, ಅರವತ್ತಿದೆ. ಅಂದ್ರೆ ಐದು ತೊಗೊಂಡ್ರೆ ನಿಮ್ಗೆ ಹನ್ನೆರಡು ಸೆಂಟಿಮೀಟರ್ ಲೆಂತ್ ಒಳಗೆ ಹಿಡಿತೈತೆ, ಹನ್ನೆರಡು ಐದಲೇ ಅರವತ್ತು. ಈಗ ನೋಡ್ರಿ, ಇಲ್ಲಿ ಎರಡು ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊಳತ್ತೇನೆ. ಎಕ್ಸ್ ಅಕ್ಷದ ಮೇಲೆ ಎರಡು ಸೆಂಟಿಮೀಟ್ರಿಗೆ, ಎಕ್ಸ್ ಅಕ್ಷದ ಮೇಲೆ ಪ್ರತಿ ಎರಡು ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡಬೇಕು. ವಾಯ್ ಅಕ್ಷದ ಮೇಲೆ ಪ್ರತಿ ಒಂದು ಸೆಂಟಿಮೀಟ್ರಿಗೆ ಮಾರ್ಕಿಂಗ್ ಮಾಡ್ಕೋಬೇಕು. ಆ ರೀತಿ ನಾವು ಸ್ಕೇಲ್ ತೊಗೊಂಡಿವಿ. ಅದಕ್ಕೋಸ್ಕರ ಅವಶ್ಯ ಬಿದ್ದರೆ ಮ್ಯಾಲಿಂದನೂ ಯೂಸ್ ಮಾಡೋಣ. ನೋಡ್ರಿ, ಮೊದಲನೇ ಬೆಲೆ ಎಷ್ಟದ, ಒನ್, ಇದು ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಐದು ಮಾನ ತಗೊಳ್ಳೋದು. ಒಂದು ಸೆಂಟಿಮೀಟರ್ ಅಂದರೆ ಐದು ಮಾನ ತಗೊಳ್ಳೋದು. Zero, one thirty, one forty, ಇದು one thirty, one forty, one fifty, one sixty, one seventy, one eighty, last value one eighty. ಇಲ್ಲೊಂದು ತಡೆಯನ್ನು ತೋರಿಸ್ಬೇಕು ಕಂಪಲ್ಸರಿ. ನೇರವಾಗಿ ಒನ್ ಥರ್ಟಿಗೆ ಜಂಪ್ ಆಗಿದೆ. ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು ಮತ್ತು ಲಾಸ್ಟ್ ಅರವತ್ತು. ಲಾಸ್ಟ್ ವ್ಯಾಲ್ಯೂ ಮೇಲೆ ಈ ಲೈನ್ ವಾಯ್ ಅಕ್ಷ ಎಲ್ಲಿ ಎಂಡ್ ಆಕತ್ಲ ಅಲ್ಲಿ ಈ ಚಿತ್ ಈ ಇದ್ರೊಳಗೆ ನಿಮ್ದ್ರೊಳಗೆ ಸ್ಪೇಸ್ ಮ್ಯಾಲೆ ಬಿಟ್ಕೊಂಡು ವಾಯ್ ಅಕ್ಷವನ್ನು ಹಾಕೊಂಬಿಡ್ರಿ. ಸಿಕ್ಸ್ಟಿ. ಸರಿ, ಇಷ್ಟೆಲ್ಲ ಸಿದ್ಧಪಡಿಸ್ಕೊಂಡ್ರಿ. ಎಕ್ಸ್ ಅಕ್ಷ ವಾಯ್ ಅಕ್ಷ ನೋಡ್ರಿ. ಇನ್ನು ಬಿಂದುಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಎಲ್ಲಿ ಬರುತ್ತೆ ನೋಡ್ರಿ.
ಒನ್ ಥರ್ಟಿ ಇದ್ದಾಗ ನಾಲ್ಕು, ಇಲ್ಲೇ ತಪ್ತೀರಿ ನೀವು, ಸ್ವಲ್ಪ ಲಕ್ಷ ಕೊಡ್ರಿ. ಒಂದು ಸೆಂಟಿಮೀಟರ್ ಅಂದ್ರೆ ಐದು ತಗೊಂಡಾಗ ಮಾನ, ಎರಡು ಅಡ್ಡಗೆರೆ ಅಂದ್ರೆ ಒಂದು, ಎರಡು ಅಡ್ಡಗೆರೆ ಅಂದ್ರೆ ಒಂದು. ಇಲ್ಲಿ ನಮಗೆ ನಾಲ್ಕು ಬೇಕಾಗೈತಿ, ನಿಮ್ಗೆ ಕಾಣೋದು ಐದು ಬರ್ತದ, ಒಂದು ಕಮ್ಮಿ ಆಗ್ಬೇಕಂದ್ರೆ ಅದ್ರಾಗ ಎರಡು ಅಡ್ಡಗೆರೆ ಕೆಳಗೆ ಬರ್ಬೇಕು. ಐದರ ಕೆಳಗೆ ಒನ್ ಥರ್ಟಿ, ಐದರ ಕೆಳಗೆ ಎರಡು ಅಡ್ಡಗೆರೆ ಕೆಳಗೆ ನೋಡ್ರಿ, ಎರಡು ಅಡ್ಡಗೆರೆ, ಎರಡು ಚೌಕಗಳಂತಲೂ ಹೇಳ್ಬೋದು. ಸಣ್ಣ ಸಣ್ಣ ಚೌಕಗಳದಾವಲ್ಲ ಗ್ರಾಫ್ದು. One thirty comma four, one hundred and thirty comma four. ಒಂದು ಕ್ಷಣ ನೋಡ್ರಿ ಇಲ್ಲಿ ಆ ಬಿಂದು ಗುರುತಿಸುವಲ್ಲಿ ಒಂದು ಟೆಕ್ನಿಕ್ ಇದೆ, ಕೆಲವರು ತಪ್ತಿರಿ ಇಲ್ಲಿ. ಒನ್ ಫಾರ್ಟಿ ಟ್ವೆಲ್ವ್ ಇದೆ, ಒಂದು ನೂರ ನಲವತ್ತು. ನೆಕ್ಸ್ಟ್ ನೋಡ್ರಿ, ಒಂದು ನೂರ ನಲವತ್ತು ಹನ್ನೆರಡು ಇದೆ, ಹತ್ತರ ಮೇಲೆ ಎರಡು, ಎರಡನೇ ಚೌಕ ಬರಬಾರ್ದು, ಅದನ್ನು ಡಬಲ್ ಮಾಡ್ಕೋಬೇಕು, ನಾಲ್ಕನೇ ಚೌಕಕ್ಕೆ ಬರ್ಬೇಕು. ಒನ್ ಫಾರ್ಟಿ ನೋಡ್ರಿ ಹನ್ನೆರಡು, one forty comma twelve. Next one fifty thirty ನೇರವಾಗಿ ಸಿಗ್ತದ. ಒನ್ ಫಿಫ್ಟಿ ಥರ್ಟಿ ಇಲ್ಲಿ ನಿಮಗೆ ಒನ್ ಫಿಫ್ಟಿ ತರ್ಟಿ ಸಿಗ್ತದ. One fifty thirty, one hundred and fifty comma thirty. Next one sixty forty five ಇದೆ, ಒನ್ ಸಿಕ್ಸ್ಟಿ ಫಾರ್ಟಿ ಫೈವ್ ಅದು ನೇರವಾಗಿ ಸಿಗ್ತದೆ. One sixty forty five, one sixty comma forty five, one sixty forty five. One seventy fifty six ಇದೆ, one seventy fifty six, fifty six. ಸ್ವಲ್ಪ ಈ ಸ್ಕೇಲ್ ಅಡ್ಡ ಬರಕತ್ತಲ್ಲ, ಇದನ್ನ ಸ್ವಲ್ಪ ಅಳಸ್ಕೊಳ್ಳೋಣ ನೋಡ್ರಿ, ಈ ಕಡೆ ಬರ್ಕೊಳ್ಳೋಣ ಅದು ಸ್ಕೇಲ್. ಆಮೇಲೆ ನೋಡ್ರಿ ಎಷ್ಟದು, ಒನ್ ಸೆವೆಂಟಿ ಫಿಫ್ಟಿ ಸಿಕ್ಸ್ ಇದೆ, ಒನ್ ಸೆವೆಂಟಿ ಫಿಫ್ಟಿ ಸಿಕ್ಸ್, ಐವತ್ತೈದು, ಅದರ ಮೇಲೆ ಒಂದು ಕಡಿಮೆ ಐತೆ, ಐವತ್ತಾರು ಆಗಕ್ಕೆ. ಒಂದಂದ್ರೆ ಅದು ಎರಡು, ಎರಡು ಅಡ್ಡಗೆರೆ, ಎರಡು ಅಡ್ಡಗೆರೆ ಹೋಗ್ಬೇಕು. One seventy comma fifty six. Next one eighty sixty, one eighty sixty ನಿಮಗೆ ನೇರವಾಗಿನೇ ಸಿಗ್ತದೆ. One hundred and eighty comma sixty, one eighty sixty. ಇನ್ನು ಈ ಎಲ್ಲ ಬಿಂದುಗಳನ್ನು ನಿಮ್ಮ ಫ್ರೀ ಹ್ಯಾಂಡ್ನಿಂದ ಸೇರಿಸ್ಬಿಡ್ರಿ, ನಿಮಗೇನು ಸಿಗತ್ತಂದ್ರೆ ಓಜಿವ್ ಸಿಗತ್ತೆ. ಬೇಕಾಗಿರ್ತಕ್ಕಂತಹ ಕೊಟ್ಟಿರ್ತಕ್ಕಂಥ ದತ್ತಾಂಶಕ್ಕೆ ಓಜಿವದ ರಚನೆ ಇಲ್ಲಿಗೆ ಪೂರ್ಣ ಆಯಿತು. ಮತ್ತೇನು ಉಳಿತಿಲ್ಲಿ ಪ್ರಮಾಣ ಅಳಕೆದ ನೋಡ್ರಿ, ಅದನ್ನು ಬರೆಯೋಣ. ಇದನ್ನು ಬರಿಬೇಕು ಕಂಪಲ್ಸರಿ, ಕಡ್ಡಾಯವಾಗಿ. ಪ್ರಮಾಣ ಎಕ್ಸ್ ಅಕ್ಷದ ಮೇಲೆ ನೋಡ್ರಿ, ಎರಡು ಸೆಂಟಿಮೀಟರ್ ಅಂದ್ರೆ ಪ್ರತಿ ಎರಡು ಸೆಂಟಿಮೀಟರ್ ಅಂದ್ರೆ ಹತ್ತು ತೊಗೊಂಡಿದೆ. One thirty one forty, two centimetre is equal to ten. Y ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದ್ರೆ ಐದು ತೊಗೊಂಡಿದೆ. ಇದಿಷ್ಟು ಒಂದು ಓಜೀವದ ರಚನೆಯ ಕೆಲಸ.